ನಮಸ್ತೆ ವೀಕ್ಷಕರಿಗೆಲ್ಲ ನಾಗಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಮಾಡೋಕೆ ತೋರ್ಸೋಕೆ ಹೊರಟಿರೋದು ಮಂಗಳೂರು ಬನ್ಸ್. ಹೇಗೆ ಮಾಡೋದು ಅನ್ನೋದು ಹೇಳ್ಕೊಡ್ತೇನೆ ನೋಡಿರಿ. ಈ ಥರ ಹಿಂಗೆ ಕಪ್ಪಾಗಿರ್ಬೇಕು ಬಾಳೆಹಣ್ಣು, ಮಾಗಿರ್ಬೇಕು ಹಣ್ಣಾಗಿ. ಇವನ್ನ ಮಿಕ್ಸಿ ಜಾರಿಗೆ ಇವು ಹಾಕ್ಕೊಂಬಿಡೋಣ. ಈ ಥರ ಹಿಂಗೆ ಸಿಪ್ಪೆ ತೆಗೆದು ನೋಡಿರಿ, ಎಲ್ಲ ಬಾಳೆಹಣ್ಣುಗಳನ್ನ ಕೈಯಲ್ಲೇ ನೀವು ಇದು ಮಾಡೋಕ್ಕಿನ್ನ ಜಾರೊಳಗೆ ಹಾಕ್ಕೊಂಬಿಟ್ರೆ ಚೆನ್ನಾಗಿ ಸಣ್ಣಗಾಗುತ್ತೆ. ಸಕ್ಕರೆ ಒಂದು ಬಾಲು, ಹುಳಿ ಮೊಸರು ಒಂದು ಬಾಲು, ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ಕಾಲು ಸ್ಪೂನ್ ತಿನ್ನೋ ಸೋಡಾ, 1 ಸ್ಪೂನ್ ಜೀರಿಗೆ. ನಾನು ಒಂದು ಬಾಲು ಗೋಧಿ ಹಿಟ್ಟು ತಗೊಂಡೀನಿ. ಮೈದಾ ಹಿಟ್ಟೊಳಗೆ ಮಾಡ್ಬೋದು ಮಂಗಳೂರು ಬನ್ಸ್, ಗೋಧಿ ಹಿಟ್ಟೊಳಗೂ ಮಾಡ್ಬೋದು. ನೋಡಿರಿ, ನೀರು ಹಾಕ್ಬೇಡ್ರಿ, ಅದು ಬಾಳೆಹಣ್ಣು ರುಬ್ಬಿರೋದು ಇರುತ್ತೆಲ್ಲ, ಮೊಸರು ಬಾಳೆಹಣ್ಣು ಸಕ್ಕರೆ ಹಾಕಿ ಇದನ್ನೇ ಇವಾಗೆ ಗಟ್ಟಿ ಕಲಸಿಟ್ಬಿಡ್ಬೇಕು. ನೋಡಿರಿ, ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಬೇಕು ಮಂಗಳೂರು ಬನ್ಸಿಗೆ. ಆಮೇಲೆ ಇದಕ್ಕೊಂಚೂರು ಎಣ್ಣೆನ ಹಿಂಗೆ ಹಾಕ್ಬಿಟ್ಟು ಸವರಿ, ಸ್ವಲ್ಪ ಎಣ್ಣೆನ ಈ ಥರ ಸವರಿ ಒಂದು 8 ತಾಸು ನೆನೆಯಕ್ಕೆ ಇಟ್ಬಿಡ್ಬೇಕು. 8 ಗಂಟೆ ಇಡಬೇಕು ಇದನ್ನು. ನೋಡಿರಿ, 8 ತಾಸು ನೆಂದಿದೆ ಹಿಟ್ಟು ಮಂಗಳೂರು ಬನ್ಸ್ ಮಾಡೋಕ್ಕೆ. ಇವಾಗೆ ಮಾಡೋದು ಹೇಳ್ತೀನಿ. ಒಂಚೂರು ಎಣ್ಣೆ ಹಾಕಿ ಒಂದು ಉಂಡೆ ತಗೊಂಡು ಇವಾಗೆ ಲಟ್ಟಿಸ್ಕೊಂಬಿಡೋಣ. ಬನ್ಸು ತುಂಬ ಚೆನ್ನಾಗಿ ಬರುತ್ತೆ ನೋಡಿರಿ. ಈ ಸೈಜ್ ಇರಬೇಕು ಬನ್ಸ್ ಮಾಡೋಕ್ಕೆ. ಇವಾಗ ಎಣ್ಣೆ ಕಾದಿದೆ, ಹಾಕ್ತಾನೆ ನೋಡಿ. ಕಾದಿದೆ, ಇವಾಗ ಒಂದೊಂದೇ ಬನ್ಸ್ ಹಾಕೋಣ. ನೋಡ್ರಿ, ಈ ಥರ ಹಿಂಗೆ ಬನ್ಸ್ ಥರ ಉಬ್ಬೇಕು ಮಂಗಳೂರು ಬನ್ಸ್, ಯಾವಾಗ ಚೆನ್ನಾಗಿ ಟೇಸ್ಟ್ ಬರೋದು. ನೋಡ್ರಿ, ಮಂಗಳೂರು ಬನ್ಸ್ ರೆಡಿಯಾಗಿದೆ. ಟೊಮೊಟೊ ಚಟ್ನಿ, ಕಾಯಿ ಚಟ್ನಿ ಜೊತೆಗೆ ತಿನ್ಬೋದು. ಎಷ್ಟು ಚೆನ್ನಾಗಿರುತ್ತೆ, ಸ್ಮೂತಾಗಿ ಬಂದಿದೆ, ಹೂವಾಗಿ ಬಂದಿದೆ. ಚಟ್ನಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲರಿಗೂ ಇಷ್ಟ ಆಗುತ್ತೆ. ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿರಿ, ಯೂಟ್ಯೂಬ್ ಚಾನಲ್ಗೆ, ನಾಗಮ್ಮ ಯೂಟ್ಯೂಬ್ ಚಾನಲ್ಗೆ ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ.